ಇವನ ಹೆಸರು ಪ್ರಭಾಕರ್ ಅಂತ. ಭಟ್ಟ ಅಂತಂದರೆ ಅದು ಸ್ಟೈಲಾಗಿ ಭಟ್ ಅಂತ ಕರೀತಾರೆ, ಅದು ಜಾತಿ ಸೂಚಕ. ಬೇಕು ಬೇಕು ಅಂತಲೇ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾನೆ ಹೊರತಾಗಿ ಈತನಿಗೆ ಅಜ್ಞಾನದಿಂದ ಖಂಡಿತವಾಗ್ಲೂ ಕೊಡಲ್ಲ. ನಿಮ್ಮ ರೋಗ, ನಿಮ್ಮ ಶ್ರೇಷ್ಠತೆಯ ವ್ಯಸನಕ್ಕೋಸ್ಕರ ಆ ಮುಸ್ಲಿಮ್ರಿಗೆ ಒಂಥರ ಟಾರ್ಚರ್ ಕೊಡೋದು, ಒ ಬಿ ಸಿಗಳಿಗೊಂಥರ ಟಾರ್ಚರ್ ಕೊಡೋದು, ಎಸ್ ಸಿ ಎಸ್ ಟಿಗಳಿಗೊಂಥರ ಟಾರ್ಚರ್ ಕೊಡೋದು, ಏನು ಮಾಡಕ್ಕೆ ಹೊರಟಿದ್ದೀರಿ? ಯಾವ ಒಂದು ದೇಶನ ಕಟ್ಟೋಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀರಿ? ದಯವಿಟ್ಟು ನಿಮ್ಮ ಈ ಕೊಳಕು ಮನಸ್ಥಿತಿನ ಅದನ್ನು ಕ್ಲೀನ್ ಅಂತೂ ಮಾಡ್ಕೊಳಕ್ಕಾಗಲ್ಲ, ಸಾಕು. ಇಷ್ಟು ದಿನ ನಿಮ್ಮ ಆ ಬಚ್ಚಲು ಬಾಯಲ್ಲಿ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ದ್ವೇಷ ತುಂಬಿರೋದು ಸಾಕು. ಇನ್ಮೇಲೆ ಬಾಯಿ ಮುಚ್ಕೊಂಡಾದರೂ ಇರಿ. ಎಲ್ಲರಿಗೂ ಶರಣು. ಕಲ್ಲಡ್ಕ ಪ್ರಭಾಕರ್ ಭಟ್ಟ, ಅಡುಗೆ ಭಟ್ಟ ಅಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ಟ. ಈ ಭಟ್ಟ ಕಲ್ಲಡ್ಕ ಅನ್ನೋದು ಆತನ ಊರು, ಏನು ನಮ್ಮ ತುಳು ಸೀಮೆ ಇದೆ ಆ ಕಡೆಯ ಊರು. ಇವನ ಹೆಸರು ಪ್ರಭಾಕರ್ ಅಂತ. ಭಟ್ಟ ಅಂತಂದರೆ ಅದು ಸ್ಟೈಲಾಗಿ ಭಟ್ ಅಂತ ಕರೀತಾರೆ, ಅದು ಜಾತಿ ಸೂಚಕ. ಬ್ರಾಹ್ಮಣ ಈತ. ಈತ ಆ ಒಂದು ಆ ಬ್ರಾಹ್ಮಣ ಕುಲಕ್ಕೆ ಎಂಥ ಕಳಂಕ ಅಂತಂದರೆ, ಬೆಳಿಗ್ಗೆ ಎದ್ರು ಸಾಕು ಬರೀ ಕಳಪೆ ಕಳಪೆಯಾಗಿ ಮಾತಾಡುವಂಥದ್ದು. ಈ ಹಿಂದೆ ಈ ವ್ಯಕ್ತಿ ಆತನ ಸ್ಕೂಲಲ್ಲಿ ಈ ಮಸೀದಿ ಕೆಡುವಂಥ ಆ ಪ್ರಸಂಗನ, ಆ ಸನ್ನಿವೇಶನ ಆ ಒಂದು ನಾಟಕ ಮಾಡಿ ತೋರಿಸಿದ್ದ. ಆ ಮಕ್ಕಳುಗಳಲ್ಲಿ ಮುಸ್ಲಿಂ ದ್ವೇಷ ತುಂಬೋದಕ್ಕೋಸ್ಕರ ಅದನ್ನು ತೋರಿಸಿ ಎಲ್ಲರೂ ವಾಚಮ ಗೋಚರ ಉಗಿದ್ರೂ ಕೂಡ ಇವನು ಹಠವಲ್ಲಿ ಇಲ್ಲೇ ಹಾಕಿರ್ತಾನೆ ಯಾವಾಗ್ಲೂ, ಅದು ಒರ್ಸ್ಕೊಳ್ಳೋಕ್ಕೇನೆ ಹಾಕೊಳ್ಳೋದು ಅವನು. ಎಷ್ಟಾರ ಉಗಿತಾರೆ ಒರ್ಸ್ಕೊಳ್ಳೋದು, ಮತ್ತೆ ತಿರ್ಗಾ ತನ್ನ ಮಾನಸಿಕ ರೋಗದ ವಿಚಾರಗಳನ್ನ ಹೇಳ್ತಾ ಇರ್ತಾನೆ. ಇವನು ಬೇಕು ಬೇಕು ಅಂತಲೇ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾನೆ ಹೊರತಾಗಿ ಈತನಿಗೆ ಅಜ್ಞಾನದಿಂದ ಖಂಡಿತವಾಗ್ಲೂ ಕೊಡಲ್ಲ. ಯಾಕೆ ಅಂತಂದರೆ ಈತನ ಸ್ಟೇಟ್ಮೆಂಟ್ಗಳಿಂದ ಪ್ರಚೋದನೆಗೆ ಒಳಗಾಗಿ ಹಾಳಾಗುವಂಥವ್ರು ಇವನ ಜಾತಿಯ ಹುಡುಗರಲ್ಲ, ಇವನ ಜಾತಿಯ ಜನರಲ್ಲ. ಹಾಳಾಗುವಂಥವ್ರು ಯಾರು? ಹಿಂದುಳಿದ ವರ್ಗದವರು ಮತ್ತು ಎಸ್ ಸಿಗಳು, ಎಸ್ ಟಿಗಳು, ಒ ಬಿ ಸಿಗಳು. ಹಿಂದುಳಿದ ವರ್ಗ ಅಂದರೆ O B C. O B C ಅಂದರೆ ಲಿಂಗಾಯತರು ಒಕ್ಕಲಿಗರು ಕೂಡ ಸೇರ್ಕೊಳ್ತಾರೆ ಹಿಂದುಳಿದ ವರ್ಗಕ್ಕೆ. ಈ ಲಿಂಗಾಯತರು ಒಕ್ಕಲಿಗರಿಗೆ ಒಂದು ಸಮಸ್ಯೆ ಏನು ಅಂತಂದರೆ, ನಾವು ಮೇಲ್ಜಾತಿ, ನಾವು ಅಪ್ಪರ್ ಕ್ಯಾಸ್ಟು, ನಾವು ಹಿಂದುಳಿದ ಜನಾಂಗ, ಇದು ಗೊತ್ತಿಲ್ಲ ಅವ್ರಿಗೆ, ಅದನ್ನು ತಿಳಿಸ್ಬೇಕು.
ಎಕ್ಸೆಪ್ಟ್ ಈ ಬ್ರಾಹ್ಮಿಣ್ಸು ಮತ್ತು ಇವ್ರಿಗೆ ಫೀಡ್ ಮಾಡ್ತಾ ಇದ್ದಾರಲ್ಲ ದುಡ್ಡು, ಇವಾಗ ಈ ಮಾರ್ವಾಡಿಗಳು, ಜೈನ್ಸು, ಸೇಟುಗಳು ಅಂತೇನು ಹೇಳ್ತೀವಿ, ಇವ್ರುಗಳನ್ನ ಬಿಟ್ಟು ಇವರ ಮಾತುಗಳಿಗೆ ಪ್ರಚೋದನೆಗೊಳಗಾಗಿ ಆ ಮುಸ್ಲಿಮು ಜನರ ಮೇಲೆ ಬೇರೆ ಬೇರೆ ಸನ್ನಿವೇಶದಲ್ಲಿ ಕೆಂಡ ಕಾರುವಂಥದ್ದು, ದ್ವೇಷ ಕಾರುವಂಥದ್ದು ಮ ಈ ಥರ ಮಾಡ್ಕೊಂಡು ಇವರು ಉದ್ಧಾರ ಆಯ್ತಾ ಇಲ್ಲ, ಇವ್ರನ್ನೂ ಉದ್ಧಾರ ಆಗಕ್ಕೆ ಬಿಡ್ತಾ ಇಲ್ಲ. ಈತ ಎಷ್ಟು ಕೊಳಕು ಮನಸ್ಸಿನವನು ಅಂತಂದರೆ, ಎಷ್ಟು ಕೊಳಕು ರೀತಿಲಿ ಈತ ಮಾತಾಡ್ತಾನೆ ಅಂತಂದರೆ, ಮುಸ್ಲಿಂ ಹೆಣ್ಮಕ್ಳಿಗೆ ಪರ್ಮನೆಂಟ್ ಗಂಡನೇ ಇರಲಿಲ್ಲ. ಮಿಸ್ಟರ್ ಬೂದಿ ಬಂದ ಮೇಲೆ ಆತ ಅವ್ರಿಗೆ ಪರ್ಮನೆಂಟ್ ಗಂಡನ್ನ ದಯಪಾಲಿಸ್ಬಿಟ್ಟ, ಈ ಥರದನ್ನೆಲ್ಲ ಮಾತಾಡ್ತಾನೆ. ಇದರಲ್ಲಿ ಯಾವ ಲಾಜಿಕ್ಕನ್ನು ಹುಡ್ಕೊಂಡು ಹೋಗೋ ಅಗತ್ಯನೇ ಇಲ್ಲ. ಇವರು ಈ ರೀತಿ ಮಾತಾಡುವಂಥದ್ದು ಮುಸ್ಲಿಮರ ಬಗ್ಗೆ ಮಾತಾಡದೇನೆ ಇವರು ಆ ಮುಸ್ಲಿಂ ದ್ವೇಷನ ಹೆಚ್ಚೆಚ್ಚು ಮಾಡೋದಕ್ಕೋಸ್ಕರ. ಯಾಕೆ ಇವ್ರಿಗೆ ಏನಕ್ಕೆ ಮುಸ್ಲಿಂ ದ್ವೇಷ ಅಂತಂದರೆ, ಅದು ಇವರು ಏನು ಈ ಮೇಲು ಶ್ರೀ ಶ್ರೇಷ್ಠತೆ, ಬೇರೆಯವರೆಲ್ಲ ಕೀಳು, ಅಸ್ಪೃಶ್ಯ, ಕನಿಷ್ಠ, ಅನಿಷ್ಟ, ಈ ಥರದ್ದನ್ನೆಲ್ಲ ಆ ಹಿಂದೂ ಧರ್ಮ ಅನ್ನುವಂಥ ಸೋಕಾಲ್ಡ್ ಹಿಂದೂ ಧರ್ಮ ಅನ್ನುವಂಥದ್ದನ್ನು ಏರಿಕೆ ಮಾಡಿದಾರೋ ಆ ಒಂದು ಶ್ರೇಣೀಕೃತ ವ್ಯವಸ್ಥೆನ ಉಳಿಸ್ಕೊಳ್ಳೋದಕ್ಕೋಸ್ಕರ ಇವರು ಪಾಪ ಆ ಮುಸ್ಲಿಮ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು. ಅದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇರಬೇಕು, ಅದ್ರ ಬಗ್ಗೆನೇ ಗಮನ ಹೋಗ್ತಾ ಇರಬೇಕು. ಮತ್ತು ಈ ಭಟ್ಟ ಎಲ್ಲಾದ್ರೂ ಅಚ್ಚುಕಟ್ಟಾಗಿ ಒಂದು ಬೀಫ್ ಬಿರಿಯಾನಿ ಹೋಟ್ಲೋ ಇಲ್ಲ ಒಂದು ಕಬಾಬ್ ಅಂಗಡಿನೋ ಇಂಥದ್ದೇನಾರು ಹಾಕೊಂಡಿದ್ರೆ ಆ ಅಡುಗೆ ಭಟ್ರಿಗಾದ್ರೂ ಒಂದು ಗೌರವ ಬರ್ತಿತ್ತು. ಆದರೆ ಈತ ಎಷ್ಟು ಕೆಟ್ಟ ಮನುಷ್ಯ ಅಂತಂದರೆ, ಮೊನ್ನೆ ಹನುಮ ಜಯಂತಿ ಹೆಸರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಒಂದು ಯಾತ್ರೆ ಮಾಡಿದ್ದಾರೆ. ಆಮೇಲೆ ಈ ಹನುಮ ಜಯಂತಿ ವಿಚಾರದಲ್ಲಿ ಆ ಏಪ್ರಿಲಲ್ಲಿ ಒಂದು ಸಲ ಮಾಡ್ತಾರೆ, ತಿರ್ಗಾ ಈ ಡಿಸೆಂಬರಲ್ಲಿ ಒಂದು ಸಲ ಮಾಡ್ತಾರೆ. ಅದೇನು ಅಂತಲೇ ಗೊತ್ತಿಲ್ಲ ನನಗೆ. ಇನ್ನು ರಾಮ, ಹನುಮ ಹನುಮ ಅಂದ ತಕ್ಷಣವೇ ಆ ರಾಮನ ಬಗ್ಗೆನೂ ಮಾತಾಡಬೇಕು. ಉತ್ತರ ಪ್ರದೇಶದ ನಾರ್ತ್ ಇಂಡಿಯಾ ರಾಮ ನೋಡೋದಕ್ಕೆ ಸೂಪರ್ ಆಗಿದ್ದಾರೆ. ಅದೇ ನಮ್ಮ ಸೌತ್ ಇಂಡಿಯಾದ ಹನುಮ, ಸೌತ್ ಇಂಡಿಯಾ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇವರೇ ಹೇಳ್ತಾ ಇರೋದು ಕಿಷ್ಕಿಂದೆ ಯಾವುದೋ ಕೊಪ್ಪಳ ಜಿಲ್ಲೆಯಲ್ಲಿ ಇದೆಯಲ್ಲ ಅಲ್ಲಿ ಹನುಮ ಹುಟ್ಟಿರೋದು ಅಂತ. ಅದಕ್ಕೂ ಅದೆಷ್ಟೋ ಕೋಟಿ ಕೊಟ್ಟು ಅಲ್ಲೂ ದೇವಸ್ಥಾನ ಕಟ್ತವ್ರೆ. ಈ ಹನುಮ ರಾಮ ಇಬ್ಬರು ಒಂದೇ ಟೈಮಲ್ಲಿ ಇದ್ರಂತೆ. ಆದರೆ ರಾಮ ನೋಡೋದಕ್ಕೆ ಸೂಪರ್ ಫಿಗರು, ಈ ಹನುಮ ಕೋತಿ ಥರ ಇದ್ದಾನೆ. ರಾಮನಿಗೆ ಬಾಲ ಇಲ್ಲ, ಈ ಹನುಮನಿಗೆ ಬಾಲ ಇದೆ. ಇಷ್ಟರಲ್ಲೇನೆ ಗೊತ್ತಾಗಲ್ವಾ ನಾರ್ತ್ ಇಂಡಿಯಾದವರು ಸೂಪರು, ಸೌತ್ ಇಂಡಿಯಾದವರು ಕೋತಿಗಳು. ಅದರಲ್ಲೂ ಕರ್ನ ಕರ್ನ Karnataka ದವರು, Kannada ದವರು ಕೋತಿಗಳು, ನಮ್ಮನ್ನು ಕೋತಿ ಮಾಡ್ತಾ ಇದ್ದಾರೆ. ನೀವು ಅವರು ಪೋರ್ಚುಗೀಸ್ ಅವ್ರು ಬಂದಿರಲಿ, ಇಂಗ್ಲೀಷ್ ಅವ್ರು ಬಂದಿರಲಿ, ಅವರು ಇಸ್ಲಾಂ ಅವ್ರು ಬಂದಿರಲಿ, ಯಾರೇ ಬಂದಿದ್ರು ನಮ್ಮ ನೆಲನ ದೋಚೋದಕ್ಕೆ, ನಮ್ಮ ಇಲ್ಲಿ ಏನು ಆಳ್ವಿಕೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥವ್ರು ಅವತ್ತಿಂದ ಇವತ್ತಿನವರೆಗೂ ಇದೇ ಸಂಸ್ಕೃತದವರು. ಸಂಸ್ಕೃತದವ್ರು ಅಂದರೆ ಈ ಕಲ್ಲಡ್ಕ ಪ್ರಭಾಕರನ್ ಭಟ್ಟನ ಆ ವಂಶಸ್ಥರೇ. ಈ ಬ್ರಾಹ್ಮಣರೇನಿದ್ದಾರೆ ಇವರೇನೆ ಎಲ್ರಿಗೂ ಅನುಕೂಲ ಮಾಡಿಕೊಟ್ಟು ಅವರು ಅಧಿಕಾರನ ಅನುಭವಿಸ್ಕೊಂಡು ಮಿಕ್ಕಂಥವ್ರ ಕೈಯಲ್ಲಿ ಕೆಲಸಗಳನ್ನ ಮಾಡಿಸ್ತಿದ್ರು. ಅದನ್ನೇ ಈತನೂ ಕೂಡ ಮುಂದುವರಿಸ್ತಾ ಇದ್ದಾನೆ. ಆ ಈಗೊಂದು ಏನು ಪ್ರಜಾಪ್ರಭುತ್ವ ಇದೆ, ಇಲ್ಲಿ ಯಾವ ರೂಪದಲ್ಲಿ ಇವರು ಆ ಐಷಾರಾಮಿ ಬದುಕನ್ನು, ಆಡಂಬರನ ಅನುಭವಿಸ್ಬೇಕೋ ಆ ಒಂದು ಸಮುದಾಯ ಅವ್ರಿಗೆ ಆ ಶ್ರೇಷ್ಠತೆ ವ್ಯಸನ ಉಳ್ಕೊಳ್ಬೇಕೋ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾನೆ. ಈತ ಶ್ರೀರಂಗಪಟ್ಟಣದಲ್ಲಿ ಈ ಹನುಮ ಜಯಂತಿ ಮಾಡಿ ಏನು ಹೇಳಿದ್ದಾನೆ ಅಂತಂದರೆ, ಈ ಇದು ಮುಸ್ಲಿಮರಿಗೆ ಬೇಕಾದಷ್ಟು ರಾಷ್ಟ್ರಗಳಿದೆ, ಆದರೆ ಹಿಂದೂಗಳಿಗೆ ಇರೋದು ಭಾರತ ಮಾತ್ರ ಅಂತ ಹೇಳಿದ್ದಾನೆ. ಹಿಂದೂಗಳಿಗೆ ಇನ್ನೂ ಒಂದು ಇನ್ನೂ ಒಂದಲ್ಲ, ಒಂದೇ ದೇಶ ಇರೋದು. ನೀವು ಹೇಳ್ದಂಗೆ ಕೈಲಾಸ ದೇಶ ಅಂತ ನಮ್ಮ ಬಿಡದಿಲ್ಲಿದ್ನಲ್ಲ ಸ್ವಾಮೀಜಿ, ಡ್ಯಾನ್ಸ್ ಸ್ವಾಮೀಜಿ, ಆತ ಕೈಲಾಸ ದೇಶ ಅಂತ ಮಾಡ್ಕೊಂಡಿದ್ದಾನೆ. ಅಲ್ಲಿಗೆ ನೀವೆಲ್ಲರೂ ಹೋಗಿ, ನಾವು ಎಲ್ಲ ಬೇಕಾದರೆ ಚಾರ್ಜ್ಗೂ ಕೂಡ ಕಾಸು ಕೊಡ್ತೀವಿ, ಅಲ್ಲಿಗೆ ತೊಲಗಿ ಹೊರಟೋಗ್ಬಿಟ್ರೆ ನೀವು ನೆಮ್ಮದಿಯಾಗಿರ್ಬೋದು. ಇದು ಇಂಡಿಯಾ ಒಕ್ಕೂಟ ಅಂತ ಆಗಿದ್ದು ಯಾವುದೇ ಧರ್ಮಾಧಾರಿತ ಅಲ್ಲ. ಅದರಲ್ಲೂ ನೀವು ಬಾ ಮಾತೆತ್ತರೆ ಹಿಂದೂ ರಾಷ್ಟ್ರ, ಭಾರತ ದೇಶ, ಇದು ದೇಶನೂ ಅಲ್ಲ, ಇದು ಭಾರತ. ಸ ಕಾನ್ಸ್ಟಿಟ್ಯೂಷನಲ್ಲಿ ಒಂದೇ ಒಂದು ಕಡೆ ಭಾರತ ಅಂತ ಬಳಸಿರೋದು, ಅದನ್ನೂ ಇಂಡಿಯಾ that is Bharat ಅಂತ, ಡೈರೆಕ್ಟಾಗಿ ಭಾರತ್ ಅಂತ ಹೇಳಿಲ್ಲ. ಹಾಂ, ಏನಿದು ರೋಗ ನಿಮಗೆ? ನಿಮ್ಮ ರೋಗ, ನಿಮ್ಮ ಶ್ರೇಷ್ಠತೆಯ ವ್ಯಸನಕ್ಕೋಸ್ಕರ ಆ ಮುಸ್ಲಿಮ್ರಿಗೂ ಒಂಥರ ಟಾರ್ಚರ್ ಕೊಡೋದು, ಒ ಬಿ ಸಿಗಳಿಗೊಂಥರ ಟಾರ್ಚರ್ ಕೊಡೋದು, ಎಸ್ ಸಿ ಎಸ್ ಟಿಗಳಿಗೊಂಥರ ಟಾರ್ಚರ್ ಕೊಡೋದು. ಇದು ಹೀಗೆ ಮುಂದುವರಿತಾ ಹೋದರೆ ಒಂದಲ್ಲ ಒಂದಿನ ನಿಮಗೆ ಇದು ಮಿತ್ತಾಗಲ್ವಾ? ಅಟ್ಲೀಸ್ಟು ನಿಮ್ಮ ಮುಂದಿನ ಪೀಳಿಗೆ ಬಗ್ಗೆ, ಬೇರೆ ಜಾತಿಯವ್ರ ಬಗ್ಗೆ ಬೇಡ, ನಿಮ್ಮ ಮುಂದಿನ ಪೀಳಿಗೆ ಬಗ್ಗೆ ಜನ ಏನು ಮಾತಾಡ್ತಾರೆ, ನಾಳೆ ದಿನ ನಮ್ಮ ಮಕ್ಕಳುಗಳಿಗೆ ಬದುಕೋದಕ್ಕೆ ಒಳ್ಳೆ ವಾತಾವರಣ ಇರುತ್ತಾ, ದ್ವೇಷ ಮಾಡಲ್ವಾ ಬೇರೆಯವರೆಲ್ಲ? ಈ ಥರದ್ದು ಒಂದು ಸಣ್ಣ ಪ್ರಜ್ಞೆನೂ ಇಲ್ದೇ ಬಾಯಿಗೆ ಬಂದದ್ದನ್ನು ಮಾತಾಡುವಂಥದ್ದು. ಇನ್ನು ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಮಸೀದಿ ಅಂತ ಇದೆ, ಅದರಲ್ಲಿ ಎರಡು ದೊಡ್ಡ ಟವರ್ ಇದೆ. ಆ ಟವರು ಅದು ಹಾಕಿದ್ದದ್ದು ಅಲ್ಲಿ ಸೈನಿಕರುಗಳು ನಿಂತ್ಕೊಂಡು ದೂರದಿಂದ ಯಾರಾದರೂ ಅಟ್ಯಾಕ್ ಮಾಡೋಕ್ಕೆ ಬರ್ತಾ ಇದ್ದಾರಾ ಇಲ್ವಾ ಇಂಥದ್ದನ್ನು ಕಂಡುಹಿಡಿಯೋದಕ್ಕೋಸ್ಕರ ಆ ಟವರ್ ಇದ್ದದ್ದು. ಮತ್ತು ಈ ಮಸೀದಿನ ನೋಡಿದ ತಕ್ಷಣವೇ ಅದು ದೇವಸ್ಥಾನದ ರೀತಿ ಕಾಣುತ್ತೆ ಎಂಥವ್ರಿಗೇನೆ, ಅದಕ್ಕೇನು ಪುರಾತತ್ವ ಇಲಾಖೆಯವರೇ ಬೇಕಾಗಿಲ್ಲ, ಅದು ನೋಡಿದ ತಕ್ಷಣವೇ ಗೊತ್ತಾಗ್ಬಿಡ್ತದೆ ಇದೊಂದು ದೇವಸ್ಥಾನ ಸ್ಟ್ರಕ್ಚರ್ ಇದೆ ಅಂತ. ಅಂದರೆ ಮಸೀದಿನ ದೇವಸ್ಥಾನ ಸ್ಟ್ರಕ್ಚರಲ್ಲಿ ಕಟ್ಟಿಲ್ಲ, ಅಲ್ಲಿ ನಿಜವಾಗ್ಲೂ ಅಲ್ಲಿ ಮೂಡ್ಲು ಬಾಗ್ಲು ಆಂಜನೇಯ ಅಂತ ಒಂದು ಸಣ್ಣ ಗುಡಿ ಇದ್ದದ್ದು ನಿಜ. ಅಲ್ಲಿ ದೇವಸ್ಥಾನ ಇತ್ತು. ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆ ಟೈಮಲ್ಲಿ ಆ ದೇವಸ್ಥಾನ ಇದ್ದಂಥ ಜಾಗ ಮೂಡ್ಲು ಬಾಗ್ಲು ಹೆಸರಲ್ಲೇ ಇದೆ ನೋಡಿ, ಇವರು ಸಂಸ್ಕೃತದವ್ರ ಥರ ಅಲ್ಲ, Kannada ದ ಹೆಸರು ಮೂಡಲ ಬಾಗಿಲು ಅಂದರೆ ಮೂಡಣ ದಿಕ್ಕಿಗೆ ಬಾಗಿಲಿರುವಂಥ ಗುಡಿ ಅದು. ಗುಡಿ ಮೇಲ್ಗಡೆ ನಿಂತ್ಕೊಂಡ್ರೆ ಹೈಟು ಜಾಗ ಇರೋದ್ರಿಂದ ಆ ಕೋಟೆಗೆ ಬರೋರೆಲ್ಲ ಕಾಣಿಸ್ತಿದ್ರು. ಅದಕ್ಕೆ ಅಲ್ಲಿ ಸೈನಿಕರನ್ನ ನಿಲ್ಲಿಸ್ತಿರ್ತಾರೆ. ಒಂದು ಸಲ ಟಿಪ್ಪು ಸುಲ್ತಾನ್ ಅವರು ಹೋಗುವಾಗ, ಏನಿದು, ಇದು ನಮ್ಮ ಧರ್ಮದ ಗುಡಿಯಲ್ಲ, ಏನೋ ಪಾಪ ಪೂಜೆ ಮಾಡ್ತಾರೆ, ಅವರು ಕೈ ಮುಕ್ಕತ್ತಾರೆ, ಅಂಥ ಗುಡಿ ಮೇಲೆ ಇವರು ನಿಂತಿರುವಾಗ ಅದು ತಿರ್ಗಾ ಇದ್ಯಾರೋ ಬೇರೆ ಧರ್ಮದವರು ನಿಂತುಬಿಟ್ರು, ಈ ಥರದ್ದೆಲ್ಲ ಅವ್ರ ಮನಸ್ಸಿಗೆ ನೋವಾಗುತ್ತಲ್ಲ, ನಾನು ಇದು ಸರಿ ಅನ್ಸಲ್ಲ ಅಂಥೇಳಿ ಒಂದು ಸಭೆ ಕರೆದು ಇದಕ್ಕೇನು ಪರಿಹಾರ ಅಂತ ಕೇಳಿದಾಗ ಎಲ್ಲರೂ ಒಕ್ಕೂರ್ಲಿಂದ ಒಪ್ಕೊಂಡಿದ್ದು ಈ ಒಂದು ಗುಡಿನ ಅಲ್ಲೇ ಪೇಟೆ ಬೀದಿಲಿ ಈಗಲೂ ಇದೆ ಅದು, ಆ ಮಸೀದಿ ಪಕ್ಕದಲ್ಲೇ ಒಂದು ನೂರು ಮೀಟ್ರ್ ಹೋದರೆ ಪೇಟೆ ಬೀದಿಲಿದೆ, ಅಲ್ಲಿಗೆ ಶಿಫ್ಟ್ ಮಾಡೋಣ ಅಂತ ಹೇಳಿ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿಗೆ ಶಿಫ್ಟ್ ಮಾಡಿದ ಮೇಲೆ ಇವರು ಇದನ್ನು ಯಾರಿಗಾದ್ರೂ ಅಟ್ಯಾಕ್ ಮಾಡೋಕ್ಕೆ ಬಂದವ್ರಿಗೆ ಇದೊಂದು ಮಸೀದಿ ಅಂತ ಅನ್ಕೋಬೇಕು ಹೊರತಾಗಿ ವಾಚ್ ಟವರ್ ಅಂತ ಅನ್ಕೋಬಾರ್ದು ಅಂತೇಳಿ ಎರಡು ಟವರ್ನ ಕಟ್ಟಿ ಅದರ ಒಳಗಡೆ ಸೈನಿಕರು ದೂರದಿಂದ ಬರೋರನ್ನ ಕಂಡುಹಿಡಿತಿದ್ರು. ಇದೆಲ್ಲ ಐತಿಹಾಸಿಕವಾಗಿ ದಾಖಲೆ ಇದೆ. ಪ್ರೊಫೆಸರ್ ಕರೀಮುದ್ದೀನ್ ಖಾನ್ ಅಂತ ಇದ್ದರು, ಅವರು ಕೂಡ ಬರೆದಿದ್ದಾರೆ. ಪುರಾತತ್ವ ಇಲಾಖೆಗಳಲ್ಲೂ ಕೂಡ ಬ್ರಿಟಿಷ್ ಅಧಿಕಾರಿಗಳು ಎಲ್ಲರನ್ನೂ ದಾಖಲೆ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಯಾವಾಗ ಈಗೇನು ಇವರು ಈ ನಾರ್ತ್ ಇಂಡಿಯಾದಲ್ಲಿ ಆ ರಾಮನ ಗುಡಿನ ಕಟ್ಟಿ ಈಗ ಓಟು ಬೆಳೆ ತೆಗಿಯಕ್ಕೆ ಮಾಡ್ತಾವ್ರಲ್ಲ, ಕೊಲೆ ಮಾಡಿ ಜನರನ್ನ ಒಂದು ಗುಡಿ ಕಟ್ಟೋಕ್ಕೋಸ್ಕರ ಆ ಮಸೀದಿನ ಒಡೆದಾಯ್ತಲ್ಲ, ಅವಾಗಿಂದ ಹೊಸ ಹೊಸ ಕತೆಗಳನ್ನ ಕಟ್ಟಿ ಟಿಪ್ಪು ಸುಲ್ತಾನ್ ಅವರು ಆ ಯಾವುದೋ ಒಂದು ಗುಡಿನ ಕಿತ್ತಾಕ್ಬಿಟ್ಟಿದ್ರು. ಆ ಕಲ್ಲು ಒಳೆ ಒಳಗಿತ್ತು, ಆ ಕಲ್ಲು ಹತ್ತು ಬಿಡ್ತಂತೆ, ಅಲ್ಲಿ ದೇವರು ಹತ್ತು ಬಿಡ್ತಂತೆ. ಯಾರೋ ಒಬ್ಬ ಬಾಲ ಭಟ್ಟ ಅನ್ನೋನು, ಅಲ್ಲೂ ನೋಡಿ ಪ್ರಭಾಕರ್ ಭಟ್ಟನ ನೆಂಟರ ಹೆಸರೇ ಇಟ್ಟುಬಿಟ್ಟವ್ರೆ. ಬಾಲ ಭಟ್ಟ ಅನ್ನೋನು ಹೋದಾಗ ಆ ಕಲ್ಲು ನೀರೊಳಗೆ ಅಳ್ತಿತ್ತಂತೆ. ಅವಾಗ ಇವನು ಎತ್ಕೊ ಬಂದ್ಬಿಟ್ಟು ಅದನ್ನು ಪೇಟೆ ಬೀದಿಲಿ ಇಟ್ಟು ದೇವಸ್ಥಾನ ಮಾಡಿಬಿಟ್ಟವನಂತೆ. ಈ ಥರದ ಕತೆಗಳನ್ನ ಹೇಳಿ ಕತೆಗಳನ್ನ ಕಟ್ಟಿ ಇಂಥ ಕತೆಗಳನ್ನ ಪಬ್ಲಿಸಿಟಿ ಮಾಡೋಕ್ಕೆ ಈ ಪಬ್ಲಿಕ್ ಟಿ ವಿ ಚಿಪ್ ರಂಗನಂತವರು, ಅವನು ಯಾರೋ ಇನ್ನೊಬ್ಬ ಹನುಮನಕ್ಕರೋ ಇಂಥದೋ ಕಕ್ಕರೋ ಯಾವನೋ ಒಬ್ಬ ಅವನೇ, ಇಂಥ ಗಲೀಜುಗಳಿಗೂ ಕೂಡ ಇಂಥವನ್ನೆಲ್ಲ ದೊಡ್ಡ ದೊಡ್ಡ ಮ್ಯೂಸಿಕ್ ಹಾಕಿ ಸೆಂಟಿಮೆಂಟಲ್ಲಾಗೆಲ್ಲ ತೋರಿಸಿ ಜನರಿಗೆ ಹೇಳ್ತಾರೆ. ಇಲ್ಲಿ ಇವಾಗ ಇವ್ರು ಮಾಡಕ್ಕೆ ಹೊರಟಿರೋದೇನು ಅಂದರೆ, ಮಂದಿರ ನಿಲ್ಲೆ ಕಟ್ಟುವೆವು, ಈ ಥರದ್ದೆಲ್ಲ ಘೋಷಣೆಗಳನ್ನ ಕೂಗೋದು. ಮಂಡ್ಯದಲ್ಲಿ ಇವ್ರಿಗೆ ಅಷ್ಟು ಬಲಿಪಶುಗಳಿಲ್ಲ. ಹಾಗಾಗಿ ಪ್ರತಿ ವರ್ಷ ಇವ್ರು ಎಲ್ಲೆಲ್ಲಿಂದನೂ ಮೂರು ಸಾವಿರ ನಾಲ್ಕು ಸಾವಿರ ಜನನ್ನ ದುಡ್ಡು ಕೊಟ್ಟು ಕರ್ಕೊಂಡು ಬರ್ತಾರೆ. ಆ ಹುಡುಗರಿಗೆ ಗಾಂಜಾ, ಕುಡ್ತ, ಬಾಡೂಟ ಎಲ್ಲವನ್ನು ಕೊಡಿಸ್ಕೊಂಡು ಆ ಹಸಿರು ಶಾಲು ಹಾಕ್ಸಿ ಆ ಗಲಭೆ ಎಬ್ಬಿಸುವಂಥದ್ದು. ನ್ಯಾ ಈ ಸಲ ಆ ಮಸೀದಿಗೆ ನುಗ್ಗೋಕ್ಕೆಲ್ಲ ಹೋಗೋರೆ ಪೊಲೀಸು ತಡೆದಿದ್ದಾರೆ. ಅದಾದ ಮೇಲೆ ಈತ ಭಾಷಣ ಮಾಡುವಾಗ ಈ ರೀತಿ ಪ್ರಚೋದನೆ ಕೊಡೋದು, ಇಲ್ಲಿ ನಮಗೆ ಒಂದೇ ದೇಶ ಇರುವಂಥದ್ದು, ಈ ಹೆಣ್ಮಕ್ಳು ವಿಚಾರದಲ್ಲಿ ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥದ್ದು. ಈ ಈ ಪ್ರಭಾಕರ್ ಭಟ್ಟನಿಗೆ ಯಾಕೆ ಇಂಥ ದುರ್ಬುದ್ಧಿ? ನಿಮ್ಮ ವಯಸ್ಕಾದ್ರೂ ನಾನು ನನಗೆ ಈಗ ಮಾತಾಡುವಾಗ ಸಿಂಗುಲರಾಗಿ ಮಾತಾಡೋದಕ್ಕೆ ಬೇಜಾರಾಗುತ್ತೆ. ಅದೇನೇ ತತ್ವ ಸಿದ್ಧಾಂತ ಇದ್ರೂ ವಯಸ್ಕಾದ್ರೂ ಮರ್ಯಾದೆ ಕೊಡಬೇಕು ಅಂತ ಅನಿಸ್ಬೇಕಲ್ವ ಯಾರಿಗೆ ಆದ್ರೂ. ಯಾಕೆ ನಿಮಗೆ ಈ ದುರ್ಬುದ್ಧಿ ಅಂತ ನನಗೆ ಇವತ್ತಿನವರೆಗೂ ಅರ್ಥ ಆಗ್ತಾಯಿಲ್ಲ. ಏನು ಮಾಡೋಕೆ ಹೊರಟಿದ್ದೀರಿ? ಯಾವ ಒಂದು ದೇಶನ ಕಟ್ಟೋಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀರಿ? ದಯವಿಟ್ಟು ನಿಮ್ಮ ಈ ಕೊಳಕು ಮನಸ್ಥಿತಿನ ಸೊ ಅದನ್ನು ಕ್ಲೀನ್ ಅಂತೂ ಮಾಡ್ಕೊಳಕ್ಕಾಗಲ್ಲ, ಸಾಕು. ಇಷ್ಟು ದಿನ ನಿಮ್ಮ ಆ ಬಚ್ಚಲು ಬಾಯಲ್ಲಿ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ದ್ವೇಷ ತುಂಬಿರೋದು ಸಾಕು. ಇನ್ಮೇಲೆ ಬಾಯಿ ಮುಚ್ಕೊಂಡಾದರೂ ಇರಿ. ಆ ದ್ವೇಷ ಹೋಗ್ಸೋದಕ್ಕೇ ಸಾಕಷ್ಟು ತಲೆನೋವಿರುವಾಗ ಮತ್ತೆ ಮತ್ತೆ ಹೊಸ ಹೊಸದಾಗಿ ಏನೇನೋ ಶುರು ಮಾಡಬೇಡಿ. ಮತ್ತು ಈ ಪ್ರಭಾಕರ್ ಭಟ್ಟ ಇನ್ನೂ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಏನಂತಂದರೆ ಜೈ ಶ್ರೀರಾಮ್ ಇದೊಂದು ಘೋಷಣೆನ ಬಿಟ್ಟು ಇನ್ಯಾವುದನ್ನು ಹೇಳಂಗಿಲ್ಲ. ಅಂದರೆ ಇವ್ರದ್ದು ಮತ್ತೆ ಅದೇ ಲಾಜಿಕ್ಕು, ಒಂದು ದೇಶ ಒಂದೇ ಎಲೆಕ್ಷನ್, ಒಂದು ದೇಶ ಒಂದೇ ಭಾಷೆ, ಒಂದು ದೇಶ ಒಂದೇ ರೇಷನ್, ಈ ಥರದ್ದು ಇವ್ರದ್ದೆಲ್ಲ ಇದೆಯಲ್ಲ ಒಂದು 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 ಅಂತ. ಆ ಥರ ಒಂದು ದೇಶ ಒಂದೇ ಸ್ಲೋಗನ್, ಒಂದು ದೇಶ ಒಂದೇ ಅರ್ಚಾಟ, ಒಂದು ದೇಶ ಒಂದೇ ಜಪ, ಜೈ ಶ್ರೀರಾಮ್ ಇದು ಮಾತ್ರನೇ ಹೇಳ್ಬೇಕಂತೆ. ಉಗೇ ಮಾದಪ್ಪ ಅಂತ ಅನ್ನಂಗಿಲ್ಲ, ಉಗೇ ಮಾತ್ಮಲಯ ಅಂತ ಅನ್ನಂಗಿಲ್ಲ, ಜೈ ಭುವನೇಶ್ವರಿ ಅಂತ ಅನ್ನಂಗಿಲ್ಲ. ಇನ್ನು ತಿರುಪತಿಗೆ ಹೋಗೋರು ಏಳು ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಇದ್ಯಾವುದು ಅನ್ನಂಗಿಲ್ಲ. ಪ್ರಭಾಕರ್ ಭಟ್ಟ ಏನು ಹೇಳೋನು ಹೇಳಿ, ಜೈ ಶ್ರೀರಾಮ್ ಒಂದೇ ಘೋಷಣೆನ ಕೂಗಬೇಕು. ಏನ್ರಿ ಇದೆಲ್ಲ? ಈ ವಿಷ ಭಟ್ಟಗಳು ಅವರಲ್ಲ, ಇವ್ರ ಕೆಲಸ ಏನು ಅಂತಂದರೆ ಇವರೆಲ್ಲರೂ ಬಿಗ್ಗಿಯಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಡು ಒಳ್ಳೊಳ್ಳೆ ಪೊಸಿಷನಲ್ಲಿ ಕೂತ್ಕೋಬೇಕು. ಯಾಕಂತಂದರೆ ಇವರು ಮೊದಲಿಂದನೂ ಬೆಲ್ಟ್ ಹಾಕಿ ರೂಢಿಯಲ್ಲ. ಸೊ ಆ ಒಳಗಡೆ ಆ ಸಪ್ಪೆದಾರದ ಬೆಲ್ಟು ಅದನ್ನು ಇವರು ಸೀಟ್ ಬೆಲ್ಟ್ ಥರ ಮಾಡ್ಕೊಂಡು ಈ ಸೀಟ್ ಬೆಲ್ಟ್ಗಳು ಒಳ್ಳೊಳ್ಳೆ ಪೊಸಿಷನಲ್ಲಿ ಸೀಟ್ ಬೆಲ್ಟ್ಗಳಿಗೆ ಜಾಗ ಮಾಡಿಕೊಡೋದಕ್ಕೋಸ್ಕರ ಈ ರೀತಿ ಮುಸ್ಲಿಮ್ಸ್ ಮೇಲೆ ದ್ವೇಷನ ತುಂಬುವಂಥದ್ದು. ಇದನ್ನು ಒ ಬಿ ಸಿಗಳಾಗ್ಬೋದು, ಎಸ್ ಸಿ ಎಸ್ ಟಿಗಳಾಗ್ಬೋದು, ಖುದ್ದು ಮುಸ್ಲಿಮ್ಗಳು ಕೂಡ ಇದನ್ನು ಮನ್ಸಿಗೆ ಹಾಕೊಳ್ದೇನೆ ಇವರನ್ನು ನೆಗ್ಲೆಕ್ಟ್ ಮಾಡಬೇಕು, ಕಡೆಗಣಿಸ್ಬೇಕು. ಇವರೆಲ್ಲ ಏನೇನೆಲ್ಲ ಹೆಸ್ರನ್ನ ಕೊಡೋಕ್ಕೆ ಸಾಧ್ಯನೋ ಅದನ್ನೆಲ್ಲ ಈ ಸಮಾಜ ಈಗಾಗಲೇ ಕೊಟ್ಟಿದೆ. ಸಪ್ಪೆದಾರ ಅಂತಾರೆ, ತಟ್ಟೆ ಕಾಸು ಅಂತಾರೆ, ಸೀಟ್ ಬೆಲ್ಟು ಅಂತಂತಾರೆ. ಏನಾದರೂ ಉಗಿರಿ, ಏನು ಉಗಿದ್ರೂ ಅವು ತಲೆ ಕೆಡಿಸ್ಕೊದೇನೆ ಅವು ದ್ವೇಷ ತುಂಬುವಂಥದ್ದನ್ನು ಮುಂದುವರಿಸ್ತಾನೆ ಇರ್ತಾರೆ. ಹಾಗಾಗಿ ನಾವು ಪರಸ್ಪರ ದ್ವೇಷ ಮಾಡುವಂಥದ್ದು ಬೇಡ. ನಾವೆಲ್ಲ ದ್ರವಿಡಿಯನ್ಸು, ಇವರು ಆರ್ಯನ್ಸ್. ಇವರು ಪ್ರಪಂಚದಲ್ಲಿ ಆರ್ಯನ್ಸು ಬೇರೆ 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 ಕಡೆ ಬೇರೆ ಬೇರೆ ಹೆಸರಲ್ಲಿ ಬದುಕ್ತಾ ಇದ್ದಾರೆ. ಆದರೆ ಇಷ್ಟು ಕೆಟ್ಟದಾಗಿ, ಇಷ್ಟು ಕೆಟ್ಟ ಮನಸ್ಥಿತಿಯಿಂದ, ಇಷ್ಟು ಹೊಲ್ಸಾಗಿ ಮೋಸ್ಟ್ಲಿ ಇಲ್ಲೇ ಇವರು ಬದುಕನ್ನು ಕಟ್ಕೊಂಡಿರುವಂಥದ್ದು. ಈ ಸೆಟ್ ಈ ಸೀಟ್ ಬೆಲ್ಟ್ಗಳನ್ನ ಎಲ್ಲ ರಂಗದಲ್ಲೂ ನಾವು ತೆಗೆದಾಕಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಶರಣು, thank you.